ಎಲ್ಲರಿಗೂ ಶುಭ ಮುಂಜಾನೆ ಹಾಗೂ ಹೋಳಿ ಹಬ್ಬದ ಶುಭಾಶಯಗಳು. ಇಂದಿನ 12 ರಾಶಿಯ ಫಲಾಫಲಗಳನ್ನು ತಿಳಿದುಕೊಳ್ಳುವಂತಹ ಸಮಯ. ನಮ್ಮ ಖ್ಯಾತ ಜ್ಯೋತಿಷಿಗಳು ಹಾಗೂ ವಾಸ್ತುತಜ್ಞರು, ಶ್ರೀ ಯಲ್ಲಮ್ಮ ದೇವಿಯ ಆರಾಧಕರು ಆದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿಯವರಿಂದ ಇಂದಿನ 12 ರಾಶಿಯ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ಜೊತೆಗೆ ಇಂದು ಗುರುಗಳು ಒಂದು ವಿಶೇಷವಾದ ಮಾಹಿತಿಯನ್ನ ನೀಡಿದ್ದಾರೆ. ಎಲ್ಲರಿಗೂ ಗಿಡಮೂಲಿಕೆಯ ಉಪಯೋಗವನ್ನು ತಿಳಿಸ್ಕೊಟ್ಟಿದ್ದಾರೆ. ಇದು ಸ್ಪೆಷಲ್ ಆಗಿ ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೆಯ ಉಪಯುಕ್ತವಾದ ಮಾಹಿತಿ. ಅದೇನು ಅಂತ ನೋಡೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ರೇಣುಕಾ ಯಲ್ಲಮ್ಮನ ಆಶೀರ್ವಾದ ಸದಾ ಯಾವತ್ತೂ ನಿಮಗಿರಲಿ. ನಾನು ಕೆ.ಆರ್. ಅರ್ಜುನ್ ರಾವ್, ರೇಣುಕಾ ಯಲ್ಲಮ್ಮ ಸ್ವಾಮೀಜಿ, ಅತ್ತಿಬೆಲೆ. ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಈ ದಿನದ ವಿಶೇಷ ಏನಂತಂದ್ರೆ, 14/3/2025 ಶುಕ್ರವಾರ. ಈ ದಿನ ಅಮ್ಮನವರ ವಿಶೇಷ ಪೂಜೆ, ಪುಣ್ಯಕ್ಷೇತ್ರಗಳ ದರ್ಶನ, ಗ್ರಾಮ ದೇವತೆಗಳ ದರ್ಶನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಈ ದಿನ 12 ರಾಶಿಯವರಿಗೆ ಫಲಾಫಲ ಯಾವ ರೀತಿ ಇದೆ ನೋಡೋಣ ಬನ್ನಿ. ಮೊದಲಿಗೆ ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡೋಣ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧ ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಬಂಧುಗಳೇ, ಈ ದಿನ 12 ರಾಶಿಯವರಿಗೆ ಯಾವ ರೀತಿ ಫಲ ಇದೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಅನುಮಾನಾಸ್ಪದವಾಗಿ, ಅಂದ್ರೆ ಸಂದೇಹ ಪಡ್ತಕ್ಕಂಥ ದಿನ ಈ ದಿನ, ಚೆನ್ನಾಗಿಲ್ಲ. ವೃಷಭ ರಾಶಿಯವರಿಗೆ ಪ್ರಗತಿ ಪಥದಲ್ಲಿ ನಡೀತಕ್ಕಂಥ ದಿನ ಈ ದಿನ, ತುಂಬಾ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಸದೃಢರಾಗ್ತಕ್ಕಂಥದ್ದು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು ನಿಮಗೆ ಖಂಡಿತವಾಗೂ ಇವತ್ತು ಮಿಥುನ ರಾಶಿಯವರಿಗಿದೆ. ಕಟಕ ರಾಶಿಯವರಿಗೆ ಕೂಡಿಟ್ಟ ಹಣವನ್ನ ದ್ವಿಗುಣ ಮಾಡ್ತಕ್ಕಂಥ ದಿನ ಈ ದಿನ. ಸಿಂಹ ರಾಶಿಯವರಿಗೆ ಏನೋ ಒಂದು ಅಚೀವ್ಮೆಂಟ್ ಮಾಡ್ತೀರಾ, ಸಾಧನೆಯನ್ನು ಮಾಡ್ತಕ್ಕಂಥ ದಿನ ಈ ದಿನ. ಕನ್ಯಾ ರಾಶಿಯವರಿಗೆ ಜಯ ತಂದು ಕೊಡ್ತಕ್ಕಂಥ ದಿನ. ಯಾವುದೇ ಒಂದು ವಿಚಾರದಲ್ಲಿ, ಜಮೀನ್ ವಿಚಾರದಲ್ಲಿ ಆಗಲಿ, ಬೇರೆ ಯಾವುದೇ ವಿಚಾರದಲ್ಲಿ ಜಯ ತಂದು ಕೊಡ್ತಕ್ಕಂಥ ದಿನ. ತುಲಾ ರಾಶಿಯವರಿಗೆ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥ ದಿನ ಈ ದಿನ. ವೃಶ್ಚಿಕ ರಾಶಿಯವರಿಗೆ ಬೇರೆಯವರಿಗೆ ನೀವು ಉಪಕಾರವನ್ನು ಮಾಡ್ತಕ್ಕಂಥ ದಿನ ಈ ದಿನ. ಧನುಷ್ ರಾಶಿಯವರಿಗೆ ಎಲ್ಲವನ್ನೂ ಮರೆತು ಹೋಗ್ತಕ್ಕಂಥ ದಿನ. ಅಂದ್ರೆ ನೀವು ಎಲ್ಲಾದ್ರೂ ವಸ್ತುವನ್ನು ಇಟ್ಟು ಮರ್ತೋಕ್ಕಂಥದ್ದು, ಬೇರೆಯವರ ವಿಚಾರದಲ್ಲಿ ಮರೆತು ಹೋಗ್ತಕ್ಕಂಥದ್ದು, ಈ ರೀತಿ ಜಾಸ್ತಿ ಇರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಉನ್ನತಿ ಸ್ಥಾನಮಾನವನ್ನು ಸಿಗ್ತಕ್ಕಂಥ ದಿನ ಈ ದಿನ. ಕುಂಭರಾಶಿಯವರಿಗೆ ಅನುಮಾನಾಸ್ಪದವಾಗಿರ್ತಕ್ಕಂಥ ದಿನ ಈ ದಿನ, ಅಷ್ಟೊಂದು ಚೆನ್ನಾಗಿಲ್ಲ. ವಾಹನದಲ್ಲಿ ಸ್ವಲ್ಪ ಹುಷಾರಾಗಿ ಓಡಾಡಬೇಕು. ಮೀನ ರಾಶಿಯವರಿಗೆ ವಿಚಾರವಂತರಾಗಿ, ಶೀಲವಂತರಾಗಿ, ಗುಣಶೀಲರಾಗಿರ್ತೀರಿ. ಹೀಗೆ 12 ರಾಶಿಯವರಿಗೆ ಫಲಾಫಲಗಳು ಉಂಟು ಬಂಧುಗಳೇ. ಮುಂದೆ ನಿಮಗೆ ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಪೌರ್ಣಮಿ ಆಗಿರುವುದರಿಂದ ನಿಮಗೆ ಒಂದು ಗಿಡಮೂಲಿಕೆಯನ್ನು ತೋರಿಸ್ತೇನೆ. ಅದು ವಿದ್ಯಾರ್ಥಿಗಳಿಗೆ ಅದು ತುಂಬಾ ಅನುಕೂಲಕರವಾಗಿರ್ತಕ್ಕಂಥ ಒಂದು ಗಿಡಮೂಲಿಕೆಗಳು ಸಾಮಾನ್ಯವಾಗಿ ನೋಡಿ, ಉತ್ತರಾಣಿ ಗಿಡ, ಉತ್ತರಾಣಿ ಅಂತ ಹೇಳ್ತಾರೆ. ಈ ಉತ್ತರಾಣಿ ಬೇರಿನಿಂದ ನೋಡಿ, ಉತ್ತರಾಣಿ, ಈ ಉತ್ತರಾಣಿ ಬೇರಿನಿಂದ ಕಲ್ಲಿನಲ್ಲಿ ತೇದು ಚಂದನವನ್ನು, ಅದಕ್ಕೆ ಯಾವ್ದಾದ್ರು ರಕ್ತ ಚಂದನ ಇದ್ರೆ ಒಳ್ಳೇದು, ಇಲ್ಲ ರಕ್ತ ಚಂದನ ಸಿಕ್ಕಿಲ್ವಾ ಪರವಾಗಿಲ್ಲ, ಚಂದನದಿಂದ ತೇದು ಹಣೆಗೆ ತಿಲಕವಾಗಿ ಇಟ್ಟೋದ್ರಿಂದ ರಾಜವಶೀಕರಣ, ಭೂವಶೀಕರಣವಾಗ್ತಕ್ಕಂಥದ್ದು, ವಿದ್ಯೆ ತನಗ್ ತಾನೇ ಬರ್ತಕ್ಕಂಥದ್ದು. ನೋಡಿ, ಇದ್ರ ಹೆಸರೊಳಗಡೆನೆ, ಹೆಸರಲ್ಲೇ, ಈ ಗಿಡದ ಹೆಸರಲ್ಲೇನೆ ಉತ್ತರಾಣಿ, ಉತ್ತರ, ನಿಮ್ಮ ಕ್ವಶನ್ಸ್ಗೆ ಉತ್ತರ ಕೊಡ್ತಕ್ಕಂಥದ್ದು. ನೀವೇನು ಆಸೆ ಪಟ್ಟಿರ್ತೀರಿ ಅದು ಖಂಡಿತವಾಗಿ ನೆರವೇರುತ್ತೆ. ನೀವು ಮಾಡಿ ನೋಡಿ ಒಂದ್ಸಲಿ ವಿದ್ಯಾರ್ಥಿಗಳು, ನಿಮಗೆ ಜ್ಞಾನೋದಯ. ನಾವು ಬೆಳಿಗ್ಗೆ ಓದಿದ್ದು ತಿರ್ಗಿ ಸಾಯಂಕಾಲ ಗ್ಯಾಪ್ನ ಮರ್ತೋಗ್ಬಿಡ್ತದೆ ಗುರುಗಳೇ, ಏನ್ ಮಾಡೋದು ಅಂತ ಎಷ್ಟೋ ಜನ ಬಂದು ಕೇಳ್ತಿರಲ್ವಾ. ಹಾಗೆ ಈ ಉತ್ತರಾಣಿ ಬೇರಿನಿಂದ ಖಂಡಿತವಾಗಿ ನಿಮ್ಗೆ ಫಲ ಸಿಗುತ್ತೆ. ತುಂಬಾ ಸಂತೋಷ ಅಲ್ವಾ? ನಮ್ಮ ಪ್ರಕೃತಿ, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರಕೃತಿ ನಮಗೆ ಎಷ್ಟು ಅನುಕೂಲವನ್ನು ಮಾಡಿಕೊಡ್ತದೆ ಬಂಧುಗಳೇ. ಹಾಗಾಗಿ ಈ ಉತ್ತರಾಣಿ ಗಿಡದ ಬೇರಿನಿಂದ ಇದರ ಮುಂದೆ ಇದರದ್ದು ಏನೇನಾಗುತ್ತೆ ಅಂತ ನಿಮಗೆ ತಿಳ್ಸಕ್ ಇಷ್ಟಪಡ್ತೀನಿ. ಆದ್ರೆ ಇವಾಗ ತಕ್ಷಣಕ್ಕೆ ಈ ಬೇರಿನಿಂದ ಗಂಧವನ್ನು ತೆಗೆದು ಅದನ್ನ ತಿಲಕವಾಗಿ ಇಟ್ಕೊಂಡು ನೋಡಿ, ನಿಮ್ಗೆ ಎಷ್ಟು ಫಲ ಸಿಗ್ತಕ್ಕಂಥದ್ದು. ಒಳ್ಳೇದಾಗ್ಲಿ ನಿಮ್ಗೆಲ್ಲರಿಗೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಆ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾತ್ಮಲಯ.
ನೋಡಿದ್ರಲ್ಲ ಇಂದಿನ 12 ರಾಶಿಗಳ ಫಲಾಫಲ ಯಾವ ರೀತಿ ಇದೆ ಅಂತ. ಜೊತೆಗೆ ಇವತ್ತು ಒಂದು ಗುರುಗಳು ವಿಶೇಷ ಮಾಹಿತಿಯನ್ನು ಕೂಡ ನೀಡಿದ್ರು. ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾದಂತ ಮಾಹಿತಿ ಇದು. ಎಲ್ಲರೂ ಇದನ್ನ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರತಿ ಭಾನುವಾರನೂ ಕೂಡ ವಿಶೇಷವಾದ ಒಂದು ಮಾಹಿತಿಯನ್ನ ಎಲ್ರಿಗೂ ತಿಳಿಸ್ಕೊಡಲಿದ್ದಾರೆ ಗುರುಗಳು ಮುಂದಿನ ಸಂಚಿಕೆಗಳಲ್ಲಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.